ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ RRB Group Dಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವು ಬಂದು PC, PSI, SDA, FDA, RRB Group D, NTPC, ALPಗೆ ಮುಖ್ಯವಾದ ಪ್ರಶ್ನೆ ಇರ್ತವೆ. ಅದರಲ್ಲೂ RRB Group D, NTPC ಮತ್ತು ALPಗೆ ತುಂಬ ಉಪಯುಕ್ತವಾದ ಪ್ರಶ್ನೆಗಳಾಗಿರ್ತವೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಜೊತೆಗೆ ಇದರದ್ದು ವಿವರಣೆ ಕೂಡ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳೋದು ಮರಿಬೇಡಿ. ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು, GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡ್ತದೆ. ಸ್ನೇಹಿತರೆ, GKಗೆ ಸಂಬಂಧಿಸಿದ ಏನು 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಟಾಪಿಕ್ ವೈಸ್ ಬೇರೆ ಬೇರೆ ಇರ್ತವೆ. ಅದು ಯಾವ ರೀತಿ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಕೂಡ ನೋಡ್ತೀರಿ ನೀವೇ. ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಸೈನ್ಸ್ ನೋಟ್ಸ್ ಇರ್ತದೆ, ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತವೆ. ಅದೇ ರೀತಿ ರೀಸನಿಂಗು ಮತ್ತು ಮ್ಯಾಥ್ಸ್ಗೆ ಸಂಬಂಧಿಸಿದ ಆಲ್ಮೋಸ್ಟ್ ಎಲ್ಲ 70% ಸಿಲೆಬಸ್ ಕವರ್ ಆಗಿರುವ ಕೈ ಬರದ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ RRB Group Dಗೆ ಸಂಬಂಧಿಸಿದಂತೆ ಮತ್ತು SSC GD, ALPದು ಎಲ್ಲ ಸೇರಿ ಟೋಟಲ್ 50+ ನಿಮಗೆ ಓಲ್ಡ್ ಕ್ವಶನ್ ಪೇಪರನ್ನು ಕೊಡ್ತಾರೆ. ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು ಇದೆಲ್ಲ ಸೇರಿ 300 ರೂಪಾಯಿ ಇತ್ತು ಸ್ನೇಹಿತರೆ. ಈಗ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರ್ನ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಬಂದು ಈಗ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ಈ ನೋಟ್ಸ್ಗಳು 200 ರೂಪಾಯಿಗಾಗಿ ಸಿಗ್ತವೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿರಿ. ಈ ಸಾರಿ ನಾವು ಯಾರು ಜಾಬ್ ಮಾಡ್ಕೊಂಡ ಮಾಡ್ಕೋತೀವಿ ಅನ್ನೋರು ಮಾತ್ರ ಇಂಟ್ರೆಸ್ಟ್ ಇರೋರು ಮಾಡಿರಿ. ಸ್ನೇಹಿತರೆ, ಇವು ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳಾಗಿರ್ತವೆ. ಇವು ಬಂದು ನಿಮಗೆ ವನ್ಯಜೀವಿ ಧಾಮಗಳ ಮೇಲೆ ಕೇಳಲಾದ ಪ್ರಶ್ನೆಗಳಾಗಿರ್ತವೆ. ಸ್ನೇಹಿತರೆ, ಇಲ್ಲಿ ಪ್ರಶ್ನೆ ಇರ್ತದ, ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇಲ್ಲಿ ಆಪ್ಷನ್ ನೋಡ್ಕೋಬೋದು ನೀವು. ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ ಅರುಣಾಚಲ ಪ್ರದೇಶದಲ್ಲಿದೆ, ಇದು ಸರಿಯಾಗಿದೆಯಾ? ಮಾನಸ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶದಲ್ಲಿದೆ. ಗಿರ್ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರದಲ್ಲಿದೆ. ಮರುಭೂಮಿ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದಲ್ಲಿದೆ. ಸ್ನೇಹಿತರೆ, ಸ್ವಲ್ಪ ಮಾತಾಡೋಕೆ ಏನಾರ ಅಡೆತಡೆ ಆದ್ರೆ ಸ್ವಲ್ಪ ಕ್ಷಮಿಸಿ. ಸ್ವಲ್ಪ ಬಾಯಾಗ ಗುಳ್ಳೆದ್ದಾವೆ, ಸ್ವಲ್ಪ ನಾಲಿಗೆ ಕೂಡ ಸ್ವಲ್ಪ ಸರಿಯಾಗಿ ಹೊಳತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ. ಆದ್ರೆ ಮಾತ್ರ ಇಲ್ಲಿ ಕರೆಕ್ಟ್ ಎಲ್ಲ ಕಾನ್ಸೆಪ್ಟ್ ಇಲ್ಲಿ ಇರತ್ತದ ನಿಮ್ಮದು, ಅದನ್ನು ಕೂಡ ನೀವು ನೋಡ್ಕೊಂಡು ಪ್ರಶ್ನೆಗಳು ಫಿಕ್ಸ್ ಬಂದೇ ಬರ್ತಾವ್ರಿ. ಇವನು ಒಂದು ಕಡೆ ನೋಟ್ಸ್ ಮಾಡಿ ಇಟ್ಕೋರಿ, ಅಥವಾ ನಮ್ಮ ಕಡೆ ನೋಟ್ಸ್ ಏನಾದರೂ ತೆಗೆದುಕೊಂಡ್ರೆ ಈ ನೋಟ್ಸನ್ನು ಕೂಡ ಕಳಿಸಲಾಗ್ತದೆ. ಆದಷ್ಟು ನೀವು ಬರೆದುಕೊಂಡು ಇಟ್ಕೋರಿ, ಅಥವಾ ಇಲ್ಲಪ್ಪ ಅಂದ್ರೆ ನಾವು ನೋಟ್ಸ್ ತೊಗೋತೀವಿ, ನೋಟ್ಸನ್ನು ಕೂಡ ತೆಗೆದುಕೊಳ್ಳಬಹುದಾಗಿರ್ತದೆ. ಅದು GKಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಸ್ನೇಹಿತರೆ, 1000 ಇಂಪಾರ್ಟೆಂಟ್ ಪ್ರಶ್ನೆಗಳಲ್ಲಿ ಇದು ಕೂಡ ಒಂದು ಟಾಪಿಕ್ ಆಗಿರ್ತದೆ.
ನೋಡೋಣವಾ? ಹಾಗಿದ್ರೆ ಇದಕ್ಕೆ ಏನಪ್ಪ ಸರಿಯಾದ ಉತ್ತರ? ಮರುಭೂಮಿ ಅಂತಾರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದಲ್ಲಿದೆ. ಇದು ಸರಿಯಾಗಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಮರುಭೂಮಿ ಅಂತಾರಾಷ್ಟ್ರೀಯ ಉದ್ಯಾನವನ ಇರೋದು ರಾಜಸ್ಥಾನದ ಜೈಸಲ್ಮೇರ್ ಮತ್ತು ಬಾಬರ್ ಜಿಲ್ಲೆಗಳಲ್ಲಿ ಹರಡಿಕೊಂಡಿದೆ. ಇದು ಥಾರ್ ಮರುಭೂಮಿಯ ಪರಿಸರ ವ್ಯವಸ್ಥೆಯನ್ನು ಸಂರಕ್ಷಿಸುತ್ತದೆ. ಇನ್ನು ಇದು ಮುಗೀತ್ರಿ ಅಲ್ಲಿಗೆ. ಇನ್ನು ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ ಸಿಕ್ಕಿಂದಲ್ಲಿದೆ. ಅದೇ ರೀತಿ ಮಾನಸ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂನಲ್ಲಿದೆ ಮತ್ತು ಗಿರ್ ರಾಷ್ಟ್ರೀಯ ಉದ್ಯಾನವನ ಗುಜರಾತ್ದಲ್ಲಿದೆ. ಒಂದೇ ಪ್ರಶ್ನೆ ಇಲ್ಲಿ ನಿಮ್ಗೆ ಎಷ್ಟು ಆನ್ಸರನ್ನು ಕೊಡ್ತೇಪ್ಪ ಅಂದ್ರೆ, ಎಷ್ಟು ಪ್ರಶ್ನೆಗಳನ್ನು ನೀಡಿದೆ ಅಂದ್ರೆ 4 ಆಯ್ತು ರೀ. ಒಂದರಾಗ 4 ಆಗ್ತಾವ್ರಿ. ಈ ರೀತಿ ನೋಡ್ತಾ ಹೋಗೋಣ. ಯಾರು ಸ್ಕಿಪ್ಪನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಟಾಪಿಕ್ ಅರ್ಥ ಆಗಂಗಿಲ್ಲ ರೀ. ಸ್ನೇಹಿತರೆ, ನಿಮಗೇನಾದರೂ ಸರಿಯಾದ ಉತ್ತರ ಗೊತ್ತಿತ್ತಪ್ಪ ಅಂದ್ರೆ ಕಂಟಿನ್ಯೂಸ್ ಈಗ ಎರಡನೇ ಪ್ರಶ್ನೆಯಲ್ಲಿ ಆಪ್ಷನ್ ಏನು ತೋರಿಸ್ತಾ ಹೋಗ್ತೀವಲ್ಲ, ನಿಮಗೆ ಸರಿಯಾದ ಉತ್ತರ ಯಾವ್ದು ಅನಿಸ್ತಲ್ಲ ಅದನ್ನು ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ಭರತಪುರದಲ್ಲಿರುವ ಪಕ್ಷಿಧಾಮದ ಹೆಸರೇನು? ಸ್ನೇಹಿತರೆ, ಇದನ್ನು ಯಾವ ವರ್ಷ ಎಲ್ಲೆಲ್ಲಿ ಕೇಳಿದ್ರಂತ ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟಾಗಿ ದೊಡ್ಡ ಜಾಬಿಗೆ ಕೇಳಿದ್ದನ್ನು ಮಾತ್ರ ತೆಗೆದುಕೊಳ್ಳಲಾಗಿದೆ. ಸ್ನೇಹಿತರೆ, ಇದು ಅಷ್ಟು ಇಂಪಾರ್ಟೆಂಟ್ ಪ್ರಶ್ನೆ ಇರ್ತಾವೆ. UPSC level ಕೂಡ ಕೇಳಿದ ಪ್ರಶ್ನೆ ಇರ್ತಾವೆ. SSC, CGL, RRB Group D ಪ್ರತಿಯೊಂದಕ್ಕೂ ಕೂಡ ಕೇಳಿದ ಪ್ರಶ್ನೆಗಳು ಇರ್ತಾವೆ. ಭಾಳ ಇಂಪಾರ್ಟೆಂಟ್ ಇರ್ತಾವೆ, ಒಂದು ಕಡೆ ಬರೆದಿಟ್ಕೋರಿ. ಸ್ನೇಹಿತರೆ, ಭರತಪುರದಲ್ಲಿರುವ ಪಕ್ಷಿಧಾಮದ ಹೆಸರೇನಂತ ಕೇಳಿರ್ತಾರೆ. ಇಲ್ಲಿ ಒಟ್ಟು ಕೊಟ್ಟಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ತಾರೆ. ಸರಿ, ಎಲ್ಲರೂ ತಿಳಿಸಿರಿ ಅಂತ ಅನ್ಕೋತೀನಿ. ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕಿಲೋ ಲಾಡಿಯ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಭರತಪುರದಲ್ಲಿರೋದು ಪ್ರಶ್ನೆ ನೋಡ್ಕೋರಿಲ್ಲಿ, ಭರತಪುರದಲ್ಲಿರೋ ಪಕ್ಷಿಧಾಮದ ಹೆಸರೇನಂತ ಕೇಳಿರ್ತಾರಲ್ಲ, ಅದಕ್ಕೆ ಸರಿಯಾದ ಉತ್ತರ ಕಿಲೋ ಲಾಡಿಯ ರಾಷ್ಟ್ರೀಯ ಉದ್ಯಾನವನ. ಸಾರಿ, ಹಿಂದೆ ಭರತಪುರ ಪಕ್ಷಿಧಾಮ ಎಂದು ಕರೆಯಲಾಗುತ್ತಿತ್ತು. ಇದು ರಾಜಸ್ಥಾನದ ಭರತಪುರದಲ್ಲಿದೆ. ಕಿಲೋಲಾಡಿಯ ರಾಷ್ಟ್ರೀಯ ಉದ್ಯಾನವನ ಎಲ್ಲೈತಪ್ಪ ಅಂದ್ರೆ ಇದಕ್ಕೆ ಮೊದಲೊಂದು ಹೆಸರಂತ ಕೂಡ ಇತ್ತು, ಭರತಪುರ ಪಕ್ಷಿಧಾಮ ಅಂತ ಕೂಡ ಕರಿತಿತ್ತು. ಇದು ರಾಜಸ್ಥಾನದ ಭರತಪುರದಲ್ಲಿದೆ. ಇದು ವಲಸೆ ಬರುವ ಪಕ್ಷಿಗಳಿಗೆ ಪ್ರಮುಖ ಆವಾಸ ಸ್ಥಾನವಾಗಿದೆ ಮತ್ತು ಇದು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣ ಕೂಡ ಆಗಿದೆ. ತಿಳಿತಲ್ಲ ಸ್ನೇಹಿತರೆ? ಇದೇ ರೀತಿ ನಿಮಗೇನಾದರೂ ಕಂಟಿನ್ಯೂಸ್ ಕ್ಲಾಸ್ ಬೇಕಾಗಿತ್ತಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ನಿಮಗೆ ಎಸ್ ಅಂತ ಕಮೆಂಟ್ ಮಾಡಿ. ಯಾವ ಕ್ಲಾಸ್ ಬೇಕು? GK ಬೇಕಾ, ಸೈನ್ಸ್ ಬೇಕಾ, ಸೈನ್ಸಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಬೇಕಾ, ಅದೇ ರೀತಿ ನಿಮಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಬೇಕಾ, ಅದೇ ರೀತಿ ಕರೆಂಟ್ ಅಫೇರ್ಸ್ ಬೇಕಾ, ಯಾವುದು ಕ್ಲಾಸ್ ಬೇಕಂತ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಂದು ಟಾಪಿಕ್ದೇ ಹಾಗೆ ಕವರ್ ಮಾಡ್ತಾ ಹೋಗ್ತೀವಿ. ಸ್ನೇಹಿತರೆ, GKದಲ್ಲಿ ಸಾಕಷ್ಟು ಟಾಪಿಕ್ ಬರ್ತಾವ್ರಿ. ಟಾಪಿಕ್ ವೈಸ್ ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಪ್ರತಿದಿನ ಕೂಡ ಕ್ಲಾಸನ್ನು ಕೇಳ್ತಾ ಬರ್ರಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಭಾರತದ ಸಂರಕ್ಷಿತ ಜಲಗೋಳವಲ್ಲ?
ನೋಡಿದ್ರಲ್ಲ, ಇಷ್ಟದ. ಇದಕ್ಕೆ ಸರಿಯಾದ ಉತ್ತರ ಎ ದಚಿಗಮ್ ಆಗಿರ್ತದ. ದಚಿಗಮ್ ರಾಷ್ಟ್ರೀಯ ಉದ್ಯಾನವನ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಇದು ಜೀವಗೋಳ ಮೀಸಲು ಪ್ರದೇಶವಲ್ಲ, ಅಂದ್ರೆ ಬಯೋಸ್ಫಿಯರ್ ರಿಸರ್ವ್ ಅಂತ ಇರ್ತದೆ ರೀ. ಸ್ವಲ್ಪ ಕನ್ನಡದ ಒಂದೊಂದು ಅರ್ಥ ಗೊತ್ತಾಗಂಗಿಲ್ಲ ರೀ, ಸ್ವಲ್ಪ ಇಂಗ್ಲೀಷ್ದಾಗ ನೋಡ್ಕೊಂಡ್ರೆ ಗೊತ್ತಾಗ್ತಾವ್ರಿ ನಿಮ್ಗೆ. ಅಗಸ್ತ್ಯಮಲೈ ಮತ್ತು ಅಚಾನ್ ಅಮರಕಂಟಕ ಮತ್ತು ನೋಕ್ರೆಕ್ ಇವೆಲ್ಲವೂ ಭಾರತದಲ್ಲಿ ಯುನೆಸ್ಕೋ ಗುರುತಿಸಿದ ಜೀವಗೋಳ ಮೀಸಲು ಪ್ರದೇಶಗಳಾಗಿವೆ. ಸ್ವಲ್ಪ ಏನಾದರೂ ತಪ್ಪುಗಳಾದ್ರೆ ಕ್ಷಮಿಸ್ರಿ ಸ್ನೇಹಿತರೆ. ಸ್ವಲ್ಪ ನಾಲಿಗೆ ಗುಳಿದ ಕರೆಕ್ಟಾಗಿ ಒಂದೊಂದು ಮಾತು ಬರಂಗಿಲ್ಲ, ಲ ಇದ್ದಲ್ಲಿ ಸ ಇದ್ದಲ್ಲಿ ಮ ಇದ್ದಲ್ಲಿ ಸ್ವಲ್ಪ ಟ್ವಿಸ್ಟ್ ಆಗತ್ತದ, ಸ್ವಲ್ಪ ಕ್ಷಮಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಪ್ರಶ್ನೆ, ಪ್ರಾಣಿಗಳ ಸಂರಕ್ಷಿತ ತಾಣಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಜೋಡಿಗಳು ಸರಿಯಾಗಿ ಹೊಂದಿಕೆಯಾಗಿವೆ, ಹೊಂದಿಕೆಯಾಗಿಲ್ಲ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದ. ಯಾವುದಂತ ಆನ್ಸರನ್ನು ನೀಡಿದರೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ನೆಕ್ರೋಕ್ ಮೇಘಾಲಯ. ಇದು ಆಲ್ರೆಡಿ ಪ್ರಶ್ನೆ ಬಂದಿತ್ತು ಇದಕ್ಕೆ ಸಂಬಂಧಿಸಿದಂತೆ. ನೆಕ್ರೋಕ್ ಜೀವಗೋಳ ಮೀಸಲು ಮೇಘಾಲಯದಲ್ಲಿ ಇರ್ತದೆ. ಇದು ಮೇಘಾಲಯದಲ್ಲಿ ಐತೆ ನೆಕ್ರೋಕ್. ನಂದಾದೇವಿ ಉತ್ತರಾಖಂಡದಲ್ಲಿರ್ತದ, ಗಿರ್ ಗುಜರಾತದಲ್ಲಿದೆ ಮತ್ತು ಬಕ್ಸಾ ಪಶ್ಚಿಮ ಬಂಗಾಲದಲ್ಲಿದೆ. ಸ್ನೇಹಿತರೆ, ಇದನ್ನು ಸ್ವಲ್ಪ ಸಾಂಗ್ ಮಾಡಿದರೆ ಎಲ್ಲ ಡೀಟೇಲಾಗಿ ಕಾಣ್ತೈತೆ, ಬಟ್ ಇದು ಯಾಕೆ ಸರಿಯಾಗಿ ವರ್ಕ್ ಆಗ್ತಿಲ್ಲ, ಈ ರೀತಿ ಆಗ್ತದೆ. ಇರಲಿ, ಓಕೆ. ನೆಕ್ಸ್ಟ್ ಇದು ಪ್ರಶ್ನೆ ಆಯಿತು. ನೆಕ್ಸ್ಟ್ ಪ್ರಶ್ನೆ, ಸರಿಸ್ಕಾ ಮತ್ತು ರಣತಂಬೂರ್ ಈ ಕೆಳಗಿನ ಯಾವುದಕ್ಕೆ ಪ್ರಸಿದ್ಧವಾಗಿವೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹುಲಿ. ಸರಿಸ್ಕಾ ಹುಲಿ ಮೀಸಲು ಮತ್ತು ರಣತಂಬೂರ್ ರಾಷ್ಟ್ರೀಯ ಉದ್ಯಾನವನ ಎರಡು ರಾಜಸ್ಥಾನದಲ್ಲಿವೆ ಮತ್ತು ಭಾರತದಲ್ಲಿ ಹುಲಿ ಸಂರಕ್ಷಣೆಗೆ ಹೆಸರುವಾಸಿಯಾದ ಪ್ರಮುಖ ತಾಣಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಸ್ನೇಹಿತರೆ, ಇದನ್ನು ಕ್ಲಾಸಲ್ಲಿ ಏನು ವಿಡಿಯೋ ಮಾಡಕತ್ತೀವಲ್ಲ ಇದನ್ನು ಕೂಡ ನೋಟ್ಸನ್ನು ಕಳಿಸಲಾಗ್ತದೆ. ಇದ್ರ ಜೊತೆಗೆ ನಿಮಗೆ RRB Group Dಗೆ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಡೀಟೇಲ್ಸ್ ನೋಟ್ಸು. ಸ್ನೇಹಿತರೆ, ಜಸ್ಟ್ ನೀವು ಬರೀ ಡೀಟೇಲ್ಸ್ ಸಾರಿ GKದು ಏನೋ ಕ್ವಶನ್ ವಿತ್ ಆನ್ಸರ್ ನೋಡಿದ್ರಂತ ನಿಮ್ಗೆ ಅದರ ಸುತ್ತಮುತ್ತಲಿರೋ ಪ್ರಶ್ನೆಗಳು ಗೊತ್ತಾಗಲ್ಲ. ಅದ್ರ ಜೊತೆಗೆ ಮೊದಲಿಗೆ ಏನಾದರೂ ಡೀಟೇಲ್ಸ್ ನೋಟ್ಸನ್ನು ಓದ್ಬೇಕ್ರಿ. ಅದಾದಮೇಲೆ ಜಸ್ಟ್ ನಿಮ್ಮ ಲಾಸ್ಟ್ ಎಕ್ಸಾಮ್ ಇನ್ನೇನು ಸಮೀಪ ಬಂದಿರುತ್ತಲ್ಲ ಅಂಥ ಸಮಯದಲ್ಲಿ GKದು ಇಂಪಾರ್ಟೆಂಟ್ ಪ್ರಶ್ನೆಗಳು ಓದ್ಬೇಕ್ರಿ. ನಮ್ಮ ಹತ್ರ ಆದ್ರೂ ತಗೋರಿ, ಬೇರೆದವ್ರ ಹತ್ರ ಆದ್ರೂ ತಗೋರಿ, ಬಟ್ ಆದರೆ ಈ ರೀತಿ ಇರೋದ ಫ್ಯಾಕ್ಟನ್ನು ಹೇಳ್ತಾ ಇದ್ದೀನಿ. ಮೊದಲು ಡೀಟೇಲ್ಸ್ ನೋಟ್ಸ್ ಓದ್ರಿ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಪ್ರಶ್ನೆ ಐತಿ, ಡೀಟೇಲ್ಸ್ ನೋಟ್ಸ್ ಕೂಡ ಐತಿ. ಅದೇ ರೀತಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ಇರ್ತದೆ. 70% ಸಿಲೆಬಸ್ ಕವರ್ ಆಗಿರೋ ಡೀಟೇಲ್ಸ್ ನೋಟ್ಸ್ ಇರ್ತದೆ ಸ್ನೇಹಿತರೆ. ಇದ್ರ ಜೊತೆಗೆ old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 38151535 ನಂಬರ್ಗೆ ಸಂಪರ್ಕಿಸ್ಬೋದು. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲರೂ ನೋಟ್ಸ್ ಸಿಕ್ಕು ಅಂದ್ರೆ ಅಲ್ಲೇ ತೊಗೋರಿ. ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇರೋರು ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. ಸ್ನೇಹಿತರೆ, ಅದೇ ರೀತಿ ಇವ್ರ ಕಡೆ ನಿಮಗೆ ಪೊಲೀಸ್ ಪರೀಕ್ಷೆಗೆ ಸಂಬಂಧಿಸಿದಂತೆ ನೋಟ್ಸೋದು, ಅದೇ ರೀತಿ 6 to 10th ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ಇವು ಭಾಳ ಇಂಪಾರ್ಟೆಂಟ್ ರೀ. ಯಾವುದೇ ಒಂದು ಪರೀಕ್ಷೆಗೆ ತಯಾರಿ ನಡೆಸಿದ್ರೆ 6ನೇ ತರಗತಿ ಅಂದ್ರೆ 10ನೇ ತರಗತಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯನ ಓದಲೇಬೇಕು ರೀ. ಈಗ ಆಲ್ರೆಡಿ RRB Group Dಗೂ ಕೂಡ 10ನೇ ತರಗತಿ ಬೇಸಿಕ್ ನಿಮ್ದು ಏನೇನು ಇರ್ತದಲ್ಲ ಅದನ್ನು ಕೇಳ್ತೀವಿ ಅಂತ ಹೇಳ್ಯಾರ. ಇವು ಕೂಡ ನಿಮ್ಗೆ RRB Group Dಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ಇವನು ಕೂಡ ಇಂಟ್ರೆಸ್ಟ್ ಇರೋರು ತಗೋಬೋದು. ನೆಕ್ಸ್ಟ್ ಭಾರತದಲ್ಲಿ 7ನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಸಂರಕ್ಷಿತ ಜೀವಗೋಳ ಮೀಸಲು ಪ್ರದೇಶಗಳಿವೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 18. ಪ್ರಸ್ತುತ ಭಾರತದಲ್ಲಿ 18 ಜೀವಗೋಳ ಮೀಸಲು ಪ್ರದೇಶಗಳಿವೆ. ಇವುಗಳಲ್ಲಿ ಯುನೆಸ್ಕೋ ಮಾನವ ಮತ್ತು ಜೀವಗೋಳ ಕಾರ್ಯಕ್ರಮ ಅಡಿಯಲ್ಲಿ ಗುರುತಿಸಲ್ಪಟ್ಟಿವೆ. ನೆಕ್ಸ್ಟ್ ಪ್ರಶ್ನೆ, ರಾಜಸ್ಥಾನದ ಅಲ್ವಾರ್ ನಗರದಲ್ಲಿ ಯಾವ ಮೀಸಲು ಪ್ರದೇಶವಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸರಿಸ್ಕಾ ರಾಷ್ಟ್ರೀಯ ಉದ್ಯಾನವನ. ಸರಿಸ್ಕಾ ರಾಷ್ಟ್ರೀಯ ಉದ್ಯಾನವನ ಎಂದು ಕರೆಯುತ್ತಾರೆ ಇದನ್ನು. ಅದು ಏನಪ್ಪ ಅಂದ್ರೆ ಹುಲಿ ಮೀಸಲು ಇದು ಸಂರಕ್ಷಿತ ಉದ್ಯಾನವನ ಆಗಿರ್ತದೆ. ರಾಜಸ್ಥಾನದ ಅಲ್ವಾರ್ ಜಿಲ್ಲೆಯಲ್ಲಿದೆ. ಇದು ಹುಲಿ ಸಂರಕ್ಷಣೆಗೆ ಹೆಸರುವಾಸಿಯಾದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಪೆನ್ನಾ ರಾಷ್ಟ್ರೀಯ ಉದ್ಯಾನವನವು ಯಾವ ಅಪರೂಪದ ಮತ್ತು ಬಹುತೇಕ ಅಳಿವಿನಂಚಿನಲ್ಲಿರುವ ಜಿಂಕೆಗೆ ಹೆಸರುವಾಸಿಯಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಬರಸಿಂಗ. ಪೆನ್ನಾ ರಾಷ್ಟ್ರೀಯ ಉದ್ಯಾನವನವು ಮಧ್ಯಪ್ರದೇಶದಲ್ಲಿದೆ ಮತ್ತು ಇದು ಬರೇಸಿಂಗ ಅಥವಾ ಜೌಗು ಜಿಂಕೆ ಸಂರಕ್ಷಣೆಗೆ ಹೆಸರುವಾಸಿಯಾಗಿದೆ. ಇದು ಭಾರತದಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಭೇದಗಳಾಗಿವೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ಸರಿಯಾದ 10ನೇ ಪ್ರಶ್ನೆ, ಶಬರಿಮಲ. ನೆಕ್ಸ್ಟ್ ಶಬರಿಮಲ ಹಿಂದೂ ಯಾತ್ರಾ ಕ್ಷೇತ್ರವಾಗಿದ್ದು ಇದು ಯಾವ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿದೆ ಅಂತ ಕೇಳಿರ್ತಾರ. ಸ್ನೇಹಿತರೆ, ಸರಿಯಾದ ಉತ್ತರ ಪೆರಿಯಾರ. ಶಬರಿಮಲೆಯ ಅಯ್ಯಪ್ಪ ದೇವಸ್ಥಾನವು ಕೇರಳದ ಪೆರಿಯಾರ್ ಹುಲಿ ಮೀಸಲು ಅರಣ್ಯ ಪ್ರದೇಶದಲ್ಲಿದೆ. ಇದು ಪಶ್ಚಿಮ ಘಟ್ಟಗಳಲ್ಲಿರುವ ಪ್ರಮುಖ ವನ್ಯಜೀವಿ ಮತ್ತು ಹುಲಿ ಸಂರಕ್ಷಣಾ ಪ್ರದೇಶವಾಗಿದೆ. ನೆಕ್ಸ್ಟ್, ಏಸಿಯಾಟಿಕ್ ಕಪ್ಪು ಕರಡಿ ಮತ್ತು ಹಿಮಚಿರತೆ ಯಾವ ಸ್ಥಳಗಳಲ್ಲಿ ಕಂಡುಬರುತ್ತವೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ. ಸ್ನೇಹಿತರೆ, ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಉತ್ತರಾಖಂಡದ ಎತ್ತರದ ಹಿಮಾಲಯ ಪ್ರದೇಶದಲ್ಲಿದೆ. ಈ ಪ್ರದೇಶವು ಏಸಿಯಾಟಿಕ್ ಕಪ್ಪು ಕರಡಿ, ಹಿಮಚಿರತೆ ಮತ್ತು ಇತರ ಎತ್ತರದ ಪ್ರದೇಶದ ವನ್ಯಜೀವಿಗಳಿಗೆ ಆವಾಸ ಸ್ಥಾನವಾಗಿದೆ. ನೆಕ್ಸ್ಟ್ ಪ್ರಶ್ನೆ 12ನೇ ಪ್ರಶ್ನೆ, ಮಹಾರಾಷ್ಟ್ರದ ಚಂದ್ರಾಪುರ ಜಿಲ್ಲೆಯಲ್ಲಿರುವ ಅತ್ಯಂತ ಹಳೆಯ ಮತ್ತು ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದು?
ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ತಡೋಬಾ ಅಂಧಾರಿ ಹುಲಿ ಯೋಜನೆ. ಸ್ನೇಹಿತರೆ, ಇದು ತಡೋಬಾ ಅಂಧಾರಿ ಹುಲಿ ಯೋಜನೆಯು ಮಹಾರಾಷ್ಟ್ರದ ಚಂದ್ರಪುರ ಜಿಲ್ಲೆಯಲ್ಲಿದೆ. ಇದು ರಾಜ್ಯದ ಅತ್ಯಂತ ಹಳೆಯ ಮತ್ತು ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ. ನೆಕ್ಸ್ಟ್ ಪ್ರಶ್ನೆ, 13ನೇ ಪ್ರಶ್ನೆ, ರಾಜಸ್ಥಾನದ ಕಿಲೋಡಿಯ ಗಾನ ರಾಷ್ಟ್ರೀಯ ಉದ್ಯಾನವನವನ್ನು ಮೊದಲು ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಭರತಪುರ ಪಕ್ಷಿಧಾಮ. ಕಿಲೋಡಿಯ ಗಾನ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದ ಭರತಪುರದಲ್ಲಿದೆ. ಇದಕ್ಕೆ ಮೊದಲು ಏನಂತಿದ್ರೆ ಭರತಪುರ ಪಕ್ಷಿಧಾಮ ಅಂತ ಕೂಡ ಕರಿತಿದ್ರು. ಇದನ್ನು ಹಿಂದೆ ಭರತಪುರ ಪಕ್ಷಿ ಇಲ್ಲೇ ಕೊಟ್ಟಬಿಟ್ಟಾರ ನೋಡ್ರಿ. ಆಲ್ರೆಡಿ ಈಗ ಒಂದು ಪ್ರಶ್ನೆ ಬಂದದ್ರಿ. ಅದೇ ರೀತಿ ಪ್ರಶ್ನೆಗಳು ಕೂಡ ಬರ್ತಿರ್ತಾವೆ. ಸ್ನೇಹಿತರು, ಒಂದು ಪ್ರಶ್ನೆ ತೊಗೊಂಡ್ರೆ ಅದಕ್ಕೆ ನಿಯರ್ ಏನೇನಿದಾವೆ ಅಂತ ಎಲ್ಲ ಕವರ್ ಮಾಡ್ಕೋದ್ರಿಂದ ನಿಮಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಪ್ರಶ್ನೆಗಳು ಕವರ್ ಆದಂಗೆ ಆಗ್ತದೆ ರೀ. ನೆಕ್ಸ್ಟ್ ಪ್ರಶ್ನೆ, ಇದು ಸಾರಿ ಯುನೆಸ್ಕೋ ವಿಶ್ವ ಪರಂಪರೆ ತಾಣಕ್ಕೆ ಕೂಡ ಇದು ಕೂಡಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಯಾವ ಉದ್ಯಾನವನವು ತನ್ನ ಗಡಿಯನ್ನು ಬಾಂಗ್ಲಾದೇಶದೊಂದಿಗೆ ಹಂಚಿಕೊಂಡಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ. ಸ್ನೇಹಿತರೆ, ಇದು ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವು ಪಶ್ಚಿಮ ಬಂಗಾಳದಲ್ಲಿದೆ. ಇದು ಸುಂದರ್ಬನ್ಸ್ ಮ್ಯಾಂಗ್ರೋವ್ ಅರಣ್ಯದ ಭಾಗವಾಗಿದ್ದು ಬಾಂಗ್ಲಾದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಇದು ವಿಶ್ವದ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಪ್ರದೇಶವಾಗಿದೆ ಮತ್ತು ರಾಯಲ್ ಬೆಂಗಾಲ್ ಹುಲಿಗಳಿಗೆ ಹೆಸರುವಾಸಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಮಧ್ಯಪ್ರದೇಶದಲ್ಲಿ ಯಾವ ಪ್ರಾಣಿಯು ಗರಿಷ್ಠ ಮೀಸಲು ಹೊಂದಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಹುಲಿ. ಮಧ್ಯಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯವಾಗಿದೆ. ರಾಜ್ಯದಲ್ಲಿ ಹಲವಾರು ಹುಲಿ ಸಂರಕ್ಷಿತ ಪ್ರದೇಶಗಳಿದ್ದು ಅವುಗಳಲ್ಲಿ ಕನ್ವಾ, ಬಾಂಧವಗಡ, ಪನ್ನಾ, ಸತ್ಪುರ್ ಮತ್ತು ಪಂಚ್ ಪ್ರಮುಖವಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಗುಜರಾತಿನ ಗಿರ್ ರಾಷ್ಟ್ರೀಯ ಮತ್ತು ಗಿರ್ ಅಭಯಾರಣ್ಯವು ಭಾರತದ ಏಕೈಕ ವನ್ಯಜೀವಿ ಅಭಯಾರಣ್ಯವಾಗಿವೆ. ಇದರಲ್ಲಿ ಯಾವ ಪ್ರಾಣಿಗಳು ಕಂಡುಬರುತ್ತವೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಏಷಿಯನ್ ಸಿಂಹ. ನೆಕ್ಸ್ಟ್ ಪ್ರಶ್ನೆ, ಗುಜರಾತಿನ ಗಿರ್ ರಾಷ್ಟ್ರೀಯ ಮತ್ತು ಗಿರ್ ಅಭಯಾರಣ್ಯವು ಭಾರತದ ಏಕೈಕ ವನ್ಯಜೀವಿ ಅಭಯಾರಣ್ಯ ಆಗಿವೆ. ಇದರಲ್ಲಿ ಯಾವ ಪ್ರಾಣಿಗಳು ಕಂಡುಬರುತ್ತವೆ? ಸ್ನೇಹಿತರೆ, RRB Group Dದಾಗೂ ಕೇಳರಿ, ಒಂದಿಷ್ಟು ಮಿಸ್ ಆಗ್ಯಾರ ಟೈಪಿಂಗ್ದಾಗ. RRB Group Dಗೆ ಸಂಬಂಧಿಸಿದಂತೆ ಓಲ್ಡ್ ಪ್ರಶ್ನೆಗಳು ಕೂಡ ಇರ್ತಾವೆ. ಅದ್ರ ಜೊತೆಗೆ ಎಲ್ಲೆಲ್ಲೆಲ್ಲ ಕೇಳಿದಾರಂತ ಕೂಡ ಇದು ಮೆನ್ಷನ್ ಮಾಡಿದ್ದೈತ್ರಿ. ನೆಕ್ಸ್ಟ್, ಇದಕ್ಕೆ ಸರಿಯಾದ ಉತ್ತರ ಏಷ್ಯನ್ ಸಿಂಹ ಆಗಿರ್ತದೆ. ಗುಜರಾತಿನ ಗಿರ್ ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿ ಅಭಯಾರಣ್ಯವು ಭಾರತದಲ್ಲಿ ಏಷ್ಯನ್ ಸಿಂಹಗಳು ಏಕೈಕ ನೈಸರ್ಗಿಕ ಆವಾಸ ಸ್ಥಾನವಾಗಿದೆ.
ನೆಕ್ಸ್ಟ್ ಪ್ರಶ್ನೆ, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಅಳಿವಿನಂಚಿನಲ್ಲಿರುವ ಯಾವ ಪ್ರಾಣಿಗಳ ಏಕೈಕ ನೈಸರ್ಗಿಕ ಆವಾಸ ಸ್ಥಾನವಾಗಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಒಂದು ಕೊಂಬಿನ ಖಡ್ಗ ಮೃಗ ಅಂತೇಳಿ ಸರಿಯಾದ ಉತ್ತರ ಆಗಿರ್ತದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಅಸ್ಸಾಂನಲ್ಲಿದೆ. ಇದು ವಿಶ್ವದಲ್ಲಿ ಒಂದು ಕೊಂಬಿನ ಭಾರತೀಯ ಖಡ್ಗ ಮೃಗಗಳ ಅತಿ ದೊಡ್ಡ ಜನಸಂಖ್ಯೆಯ ಹೆಸರುವಾಸಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನು ಯಾವ ಪ್ರಾಣಿಯನ್ನು ರಕ್ಷಿಸಲು ಸ್ಥಾಪಿಸಲಾಗಿದೆ? ಇದಕ್ಕೆ ಸ್ನೇಹಿತರೆ ಸರಿಯಾದ ಉತ್ತರ ಬಂಗಾಲದ ಹುಲಿ. ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವು ಉತ್ತರಾಖಂಡದಲ್ಲಿದೆ ಮತ್ತು ಭಾರತದಲ್ಲಿ ಬಂಗಾಲದ ಹುಲಿಗಳನ್ನು ಸಂರಕ್ಷಣೆಗೆ ಮೀಸಲಾದ ಮೊದಲ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ 1936ರಲ್ಲಿ ಸ್ಥಾಪಿಸಲಾದ ಮೊದಲ ರಾಷ್ಟ್ರೀಯ ಉದ್ಯಾನವನದ ಹೆಸರೇನು ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಹೈಲಿ ರಾಷ್ಟ್ರೀಯ ಉದ್ಯಾನವನ. 1936ರಲ್ಲಿ ಸ್ಥಾಪಿಸಲಾದ ಹೈಲಿ ರಾಷ್ಟ್ರೀಯ ಉದ್ಯಾನವನವು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇದನ್ನು ನಂತರ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಎಂದು ಮರುನಾಮಕರಣ ಮಾಡಲಾಯಿತು. ನೆಕ್ಸ್ಟ್ ಪ್ರಶ್ನೆ, ಕಿತಮ್ ಸರೋವರ ಮತ್ತು ಸೂರ್ ಸರೋವರ ಪಕ್ಷಿಧಾಮವು ಈ ಕೆಳಗಿನ ಯಾವ ನಗರದ ಸಮೀಪದಲ್ಲಿವೆ? ಸ್ನೇಹಿತರೆ, ಸರಿಯಾದ ಉತ್ತರ ಡಿ ಆಗ್ರಾ. ಕಿತಮ್ ಸರೋವರ, ಇದನ್ನು ಸೂರ್ ಸರೋವರ ಪಕ್ಷಿಧಾಮ ಎಂದು ಕರೆಯುತ್ತಾರೆ. ಇದು ಉತ್ತರ ಪ್ರದೇಶದ ಆಗ್ರಾ ನಗರದ ಸಮೀಪದಲ್ಲಿದೆ. ಇದು ಸರೋವರದ ಪರಿಸರ ವ್ಯವಸ್ಥೆಯನ್ನು ಹೊಂದಿದ ಪಕ್ಷಿಧಾಮವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಗೋಳ ಮೀಸಲು ಭಾರತ ಸರ್ಕಾರವು ಮೊದಲು ಸ್ಥಾಪಿಸಿತು? ಸ್ನೇಹಿತರೆ, ಸರಿಯಾದ ಉತ್ತರ ನೀಲಗಿರಿ ಜೀವಗೋಳ ಮೀಸಲು. ನೀಲಗಿರಿ ಜೀವಗೋಳ ಮೀಸಲು ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ಜೀವಗೋಳ ಮೀಸಲು ಪ್ರದೇಶವಾಗಿದೆ. ಸ್ನೇಹಿತರೆ, ಇದನ್ನು 1886ರಲ್ಲಿ ಸ್ಥಾಪಿಸಲಾಯಿತು. ಇದು ಮತ್ತು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಭಾಗಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ನೀವೇನಾದರೂ RRB Group Dಗೆ ಸಂಬಂಧಿಸಿದಂತೆ ನಮ್ಮ ಹತ್ರ ನೋಟ್ಸ್ ತೊಗೊಂಡ್ರೆ ಇದನ್ನು ಕೂಡ ಉಚಿತವಾಗಿ ಕಳಿಸ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದರೆ ಈ ನೋಟ್ಸ್ ನಿಮಗೆ ಸಿಗ್ತಾವ. ನೆಕ್ಸ್ಟ್ ಪ್ರಶ್ನೆ, ಯಾವ ವನ್ಯಜೀವಿ ಅಭಯಾರಣ್ಯವು ಭಾರತದಲ್ಲಿ ರಾಜ್ಯ ಸಂರಕ್ಷಿತ ಪ್ರದೇಶವಾಗಿದೆ? ಇದು ವಿಮರ್ಶಾತ್ಮಕವಾಗಿ ಅಳಿವಿನಂಚಿನಲ್ಲಿರುವ ಘಾರಿಯಲ್, ಕೆಂಪು ನೆಲದ ಬಾವನೆಯ ಮತ್ತು ಆಮೆ ಮತ್ತು ಅಳಿವಿನಂಚಿನಲ್ಲಿರುವ ಗಂಗಾ ನದಿಯ ಡಾಲ್ಫಿನ್ ಹೆಸರುವಾಸಿಯಾಗಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಸ್ವಲ್ಪ ಟೈಪಿಂಗ್ದ ಮಿಸ್ಟೇಕ್ ಆದ್ರೆ ಕ್ಷಮಿಸಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರೀಯ ಚಂಬಲ್ ಮೀಸಲು ಆಗಿರ್ತದೆ. ಸ್ನೇಹಿತರೆ, ಇದು ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶದ ಗಡಿಭಾಗದಲ್ಲಿರುವ ಚಂಬಲ್ ನದಿಯ ಉದ್ದಕ್ಕೂ ಇದೆ.
ಇದು ಅಳಿವಿನಂಚಿನಲ್ಲಿರುವ ಘಾರಿಯಲ್, ಕೆಂಪು ಕಿರೀಟದ ರೋಪ್ಟ್ ಆಮೆ ಮತ್ತು ಗಂಗಾ ನದಿಯ ಡಾಲ್ಫಿನ್ಗಳ ಸಂರಕ್ಷಣೆಗೆ ಹೆಸರುವಾಸಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಹುಲಿ ಮೀಸಲು ಪ್ರದೇಶದಲ್ಲಿ ಪ್ರಾಜೆಕ್ಟ್ ಟೈಗರ್ ಅನ್ನು ಪ್ರಾರಂಭಿಸಲಾಗಿಲ್ಲ? ಲಾಗಿದೆ ಲಾಗಿಲ್ಲ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ತಿರುಪು. ಸ್ನೇಹಿತರೆ, ವಿವರಣೆಯಲ್ಲಿ ನೋಡಿದ ಭದ್ರಾ, ದಾಂಡೇಲಿ ಅಂಶಿ ಮತ್ತು ನಾಗರಹೊಳೆ ಇವೆಲ್ಲವೂ ಕರ್ನಾಟಕದಲ್ಲಿರೋ ಹುಲಿ ಮೀಸಲು ಪ್ರದೇಶಗಳಾಗಿವೆ. ಇವು ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿವೆ. ತಿರುಪು ಎಂಬುದು ಯಾವುದೇ ಹುಲಿ ಮೀಸಲು ಪ್ರದೇಶ ಹೆಸರಲ್ಲ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನವು ಪೂರ್ವ ಹಿಮಾಲಯ ಪ್ರದೇಶದಲ್ಲಿನ ಅತಿ ದೊಡ್ಡ ಸಂರಕ್ಷಿತ ಪ್ರದೇಶವಾಗಿದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕೆಂಬಲ್ ಲಮ್ಜಾವೋ ರಾಷ್ಟ್ರೀಯ ಉದ್ಯಾನವನ. ಸಾರಿ ಸ್ನೇಹಿತರೆ, ಸರಿಯಾದ ಉತ್ತರ ನಾಮದಪ ರಾಷ್ಟ್ರೀಯ ಉದ್ಯಾನವನ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ಇದಕ್ಕೆ ಸರಿಯಾದ ಉತ್ತರದ ವಿವರಣೆನ. ನಾಮದಪ ರಾಷ್ಟ್ರೀಯ ಉದ್ಯಾನವನವು ಅರುಣಾಚಲ ಪ್ರದೇಶದಲ್ಲಿದೆ ಮತ್ತು ಪೂರ್ವ ಹಿಮಾಲಯ ಪ್ರದೇಶದಲ್ಲಿನ ಅತಿ ದೊಡ್ಡ ಸಂರಕ್ಷಿತ ಪ್ರದೇಶವಾಗಿದೆ. ಇದು ಭಾರತದ ಪ್ರಮುಖ ಜೀವ ವೈವಿಧ್ಯ ತಾಣಗಳಲ್ಲಿ ಒಂದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಒಟ್ಟು ನಾವು ವನ್ಯಜೀವಿ ಧಾಮಕ್ಕೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಬಾರಿ ಕೇಳದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೇಳಿದ ಪ್ರಶ್ನೆಗಳನ್ನ ನೋಡಿದ್ವಿ. ಸ್ನೇಹಿತರೆ, ಇವು ಇಂಪಾರ್ಟೆಂಟ್ ಆಗಿರ್ತಾವೆ, ಇವನು ಕೂಡ ಬರೆದಿಟ್ಕೋರಿ. ಅದರ ಜೊತೆಗೆ ಏನು ವಿವರಣೆ ಕೊಟ್ಟಿದ್ದಾರೆ ಅದನ್ನು ಕೂಡ ಬರೆದಿಟ್ಕೋರಿ. ಒಂದೇ ಸತಿ ಬರೆದಿಟ್ಕೊಳ್ಳಿಕ್ಕೆ ಇನ್ನೊಮ್ಮೆ ವಿಡಿಯೋ ನೋಡ್ಕೊಂಡು ಬರೆದಿಟ್ಕೋರಿ. ಅಥವಾ ನಿಮಗೇನಾದರೂ ಬರೆದಿಟ್ಕೊಳ್ಳೋ ಆಗೋದಿಲ್ಲಪ್ಪ ಅಂದ್ರೆ ಸ್ನೇಹಿತರ, RRB Group Dಗೆ ಸಂಬಂಧಿಸಿದ ನಮ್ಮ ಹತ್ರ ಏನಾದರೂ ನೋಟ್ಸ್ ತೆಗೆದುಕೊಂಡ್ರೆ ಇದನ್ನು ಕೂಡ ಕಳಿಸಲಾಗ್ತದೆ. ಸ್ನೇಹಿತರ, RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನಿಮಗೇನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿದೆ. ನಿಮಗೆ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಈ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. ಇಂಟ್ರೆಸ್ಟ್ ಇರೋರು ಮಾತ್ರ ಪಡೆದುಕೊಳ್ಳಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ತಪ್ಪುಗಳದು, ಆದಷ್ಟು ಕ್ಷಮಿಸಿ ಅಂತ ಹೇಳ್ತಾ, ಸ್ವಲ್ಪ ನಾಲಿಗೆ ಗುಳೆದ ಸ್ವಲ್ಪ ಒಂದಿಷ್ಟು ಮಾತುಗಳಲ್ಲಿ ಆಡೋಕೆ ನಮಗೂ ತೊದಲಿಕೆ ಕೂಡ ಐತಿ, ಅದು ನಮ್ಮದು ಪ್ರಾಬ್ಲಮ್ ಐತಿ. ಆದರೆ ಇಲ್ಲಿ ಬರ್ದಿದ್ದೆಲ್ಲ ಕರೆಕ್ಟ್ ಇದೆ ಅಂತ ಅನ್ಕೋತೀನಿ. ಸ್ನೇಹಿತರೆ, ಆದಷ್ಟು ಏನೇ ತಪ್ಪುಗಳಾದರೂ ಕ್ಷಮಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಇದೇ ರೀತಿ ನಿಮಗೇನಾದರೂ ಬೇರೆ ಕ್ಲಾಸ್ ಏನಾದರೂ ಬೇಕಾಗಿತ್ತಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ನಿಮಗೆ GK ಬೇಕಾದರೆ GK ಅಂತ ಹಾಕ್ರಿ, ಸೈನ್ಸ್ ಬೇಕಾದರೆ ಸೈನ್ಸ್ ಅಂತ ಹಾಕ್ರಿ. ಅದೇ ರೀತಿ ನಿಮಗೆ ಕರೆಂಟ್ ಅಫೇರ್ಸ್ದು, ಅದೇ ರೀತಿ old question paper ಏನಾದರೂ ಬಿಡಿಸ್ಬೇಕಂತಾರೆ ಅದನ್ನು ಕೂಡ ಹಾಕಿ. ನಾವು ಆದಷ್ಟು ಬೇಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಜನ ಏನು ಹಾಕಿರ್ತಾರಲ್ಲ ಕಮೆಂಟ್, ಅದನ್ನು ನೋಡ್ಕೊಂಡು ವಿಡಿಯೋನ ಮಾಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮದು ಗ್ರೂಪದ ಲಿಂಕ್ ಕೂಡ ಕೊಟ್ಟಿರ್ತೀವಿ, ಅದಕ್ಕೂ ಕೂಡ ಗ್ರೂಪಿಗೆ ನೀವು ಉಚಿತವಾಗಿ ಜಾಯಿನ್ ಕೂಡ ಆಗ್ಬೋದು.